ಆಗಸ್ಟ್ ಹದಿನೈದಕ್ಕೆ ಬ್ರಿಟಿಷರ ವಿರುದ್ಧ ಬಂಡಾಯದ ಬಾವುಟ ಹಾರಿಸಿ ಸ್ವತಂತ್ರಕ್ಕಾಗಿ ಹೋರಾಡಿದ ವೀರ ಸಂಗೊಳ್ಳಿ ರಾಯಣ್ಣನ ಜನ್ಮದಿನದ ಹಿನ್ನೆಲೆಯಲ್ಲಿ ಹುಕ್ಕೇರಿ ತಾಲೂಕಿನ ಗೋಟೂರಿನ ಯುವಕರು ರಾಯಣ್ಣನ ಸಮಾಧಿಯ ಸ್ಥಳದವರೆಗೆ ಕೊಂಡೊಯ್ಯುತ್ತಿರುವ ಕ್ರಾಂತಿ ಜ್ಯೋತಿಯನ್ನು ನಗರದ ಚೆನ್ನಮ್ಮ ವೃತ್ತದಲ್ಲಿ ಗುರುವಾರ ತಂದು ಗೌರವ ಸಲ್ಲಿಸಿದರು. ಸಂಗೊಳ್ಳಿ ರಾಯಣ್ಣನ ಸಮಾಧಿ ಸ್ಥಳವಿರುವ ಖಾನಾಪುರ ತಾಲೂಕಿನ ನಂದಗಡ್ಗೆ ತೆರಳಿ ಕ್ರಾಂತಿ ಜ್ಯೋತಿಯನ್ನು ತೆಗೆದುಕೊಂಡು ಸಾಗುತ್ತಿದ್ದಾರೆ. ಇಂದು ಬೆಳಗಾವಿ ರಾಣಿ ಚೆನ್ನಮ್ಮದಲ್ಲಿ ಜ್ಯೋತಿಯನ್ನ ತೆಗೆದುಕೊಂಡು ಜಯ ಘೋಷಣೆಗಳನ್ನು ಕೂಗಿದರು. ಸಂಗೊಳ್ಳಿ ರಾಯಣ್ಣನಲ್ಲಿದ್ದ ದೇಶಭಕ್ತಿಯನ್ನು ಇಂದಿನ ಯುವಕರಲ್ಲೂ ಮೂಡಲಿ ಎಂಬ ಉದ್ದೇಶದಿಂದ ಪ್ರತಿ ವರ್ಷ ನಂದಗಡದಿಂದ ಕ್ರಾಂತಿ ಜ್ಯೋತಿಯನ್ನು ತರಲಾಗುತ್ತಿದೆ ಎಂದು ಯುವಕ ಸಂತೋಷ್ ತಿಳಿಸಿದರು.
ನಮ್ಮ ಹೆಸರು ಸಂತೋಷ್ ಗುಂಡೆ. ನಾವು ಸಂಕೇಶ್ವರ ಹೆಬ್ಬಾಳದಿಂದ ನಂದಗಡಕ್ಕೆ ಜ್ಯೋತಿ ತರಕ್ಕೆ ಪ್ರತಿ ವರ್ಷ ಹೋಗುತ್ತೇವೆ. ಅದೇ ರೀತಿ ಈ- ಈ ವರ್ಷನೂ ನಾವು ಜ್ಯೋತಿ ತರಲು ಹೋಗಿದ್ವಿ. ಇದು ನಮ್ಮ ಕ್ರಾಂತಿ ಜ್ಯೋತಿ ಯಾವತ್ತೂ ಹೀಗೆ ಉಳಿಲ್ಲ ಅಂತ ನಾವು ಮಾಡ್ತೀವಿ ಸರ್. ನಮ್ಮ ರಾಯಣ್ಣನ ತರ ನಮ್ಮ ಎಲ್ಲಾ ಯುವಕರು ಸ್ಟ್ರಾಂಗ್ ಆಗ್ಲಿ ಅಂತ, ನಮ್ಮ ದೇಶ ಗಟ್ಟಿ ಉಳಿಲ್ಲ ಅಂತ ನಾವು ಪ್ರತಿ ವರ್ಷ ಈ ಈ ರೀತಿ ಮಾಡ್ತೀವಿ ಸರ್.
ರಾಜಿ ರೇಮಠ್, ಕೆಎಂಎಂ ಕನ್ನಡ ನ್ಯೂಸ್, ಬೆಳಗಾವಿ.